ಹಿಂದೆ ಅಂದ್ರೆ ನೂರಾರು ವರ್ಷದಿಂದನೂ ಇಲ್ಲಿ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಅದನ್ನು ಅವ್ರು ಹೋಗುವ ಹೊತ್ತಿಗೆ ಆ ಕಾಲದಲ್ಲಿ ಈ ಬೆಟ್ಟನ ರಸ್ತೆನ ಮಾರ್ಗ ಮಾಡ್ಕೊಂಡು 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 ಹೋಗೋ ಹೊತ್ತಿಗೆ ಒಂದೊಂದು ತಿಂಗಳು ಅವ್ರಿಗೆ ಪ್ರಯಾಣಿಸ್ತಿದ್ರು ಈ ಬೆಟ್ಟದಲ್ಲಿ. ಅವತ್ತು ಭಕ್ತಾದಿಗಳು ಏನ್ ನಡೀತಾ ಇದ್ರು, ಆ ದೇವಸ್ಥಾನಕ್ಕೆ ಆ ನಡುವೆ ಆ ನಡೆಯುವಂತ ರಸ್ತೆಗೆ ದೇವದಾರಿ ಅಂತಿದ್ರು. ಹೀಗಾಗಿ ಇಲ್ಲಿ ಪರಿಸರವಾದಿಗಳು ಹೇಳೋದೇನಂತ ಹೇಳಿದ್ರೆ, 1 ಲಕ್ಷ ಮರ ಅಲ್ಲ, 3 ಲಕ್ಷ ಮರಗಳು ಈ ಸಾವಿರಾರು ಎಕರೆಯಲ್ಲಿ ಕಡಿಬೇಕಾಗುತ್ತೆ. ಮಾನ್ಯ ವೀಕ್ಷಕರೇ, ಅಳಿದು ಉಳಿದವರು ಕಂಡಂತೆ ಸ್ವಾಗತ ಸುಸ್ವಾಗತ. ಎಲ್ಲ ಕಡೆನೂ ರಾಜ್ಯದಲ್ಲಿ 1 ಲಕ್ಷ ಮರ ಕಡಿತಾರೆ. ದೇವದಾರಿ ಮೈನಿಂಗ್ ಏನಿದೆ, ಇಲ್ಲಿಗೆ ಕುದುರೆಮುಖದವರಿಗೆ 1,000 ಎಕರೆಯಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ಹೊಸ ಪರ್ಮಿಷನ್ ಕೊಟ್ಟಿದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ ಇದಕ್ಕೆ ತಡೆಯಾಜ್ಞೆ, ಅಂದ್ರೆ ಇದನ್ನ ತಡೆ ಇದಕ್ಕೆ ಘೋಷಿಸಿದೆ ಅಂತ ಹೇಳಿ ನೀವು ಇವತ್ತು ಓದ್ತಾ ಇರ್ತೀರಿ, ಎಲ್ಲ ಕಡೆ ಸುದ್ದಿ ಕೇಳ್ತೀರ. ಹಾಗಾದ್ರೆ ದೇವದಾರಿ ಮೈನಿಂಗ್ ಅಂದ್ರೆ ಏನು? ದೇವದಾರಿ ಎಲ್ಲಿದೆ? 1 ಲಕ್ಷ ಮರ ಕಡಿತಾರ, 3 ಲಕ್ಷ ಮರ ಕಡಿತಾರ? ರಾಜ್ಯ ಸರ್ಕಾರ ಹೇಗೆ ಇದಕ್ಕೆ ತಡೆ ಕೊಡಬಹುದು? ಸನ್ಮಾನ್ಯ HD ಕುಮಾರಸ್ವಾಮಿಯವರು ಇತ್ತೀಚೆಗೆ ಬೃಹತ್ ಉಕ್ಕು ಮತ್ತು ಕೈಗಾರಿಕೆಯ ಕೇಂದ್ರ ಮಂತ್ರಿಗಳಾಗ್ತಾರೆ. ಅವ್ರು ಯಾವ ಕಡತಕ್ಕೆ ಸೈನ್ ಹಾಕಿದ್ರು? ಹಾಗಾದ್ರೆ ಈ ಪ್ರದೇಶದಲ್ಲಿ ಇವತ್ತೇನು ತಡೆಯಾಜ್ಞೆ ತಂದಂತ ರಾಜ್ಯ ಸರ್ಕಾರವಿದೆ, ಹಿಂದೆ ಇದ್ರು ಇಲ್ಲಿ ಗಣಿಗಾರಿಕೆ ಆಸಕ್ತಿ ತೋರಿಸಿತ್ತ ಅನ್ನೋದೇ ಇಲ್ಲಿ ತುಂಬಾ ಕುತೂಹಲಕಾರಿಯಾದ ವಿಷಯ. ಹೀಗಾಗಿ ಪೂರ್ತಿ ಏನಿದು ಈ ಮೈನಿಂಗ್ ಅಂದ್ರೇನು, ಇಲ್ಲಿ ಮೈನಿಂಗ್ ಪರ್ಮಿಷನ್ ತಗೊಂಡವ್ರು ಯಾರು, ಕುಮಾರಸ್ವಾಮಿ ಅವರು ಯಾವ ಕಡತಕ್ಕೆ ಸೈನ್ ಹಾಕಿದ್ರು, ರಾಜ್ಯ ಸರ್ಕಾರ ಯಾಕೆ ಇದನ್ನ ತಡೆ ಹಿಡಿದಿದೆ ಅನ್ನೋದು ನೋಡಿದ್ರೆ ನಿಮ್ಗೆ ಭಾರಿ ವಿಚಿತ್ರ ಮತ್ತು ಅಷ್ಟೇ ರೋಚಕ ಕತೆ ಇದೆ ಇದ್ರ ಹಿಂದೆ. ಹಾಗಾಗಿ ಈ ಒಂದು ಸಂಚಿಕೆಯನ್ನ ದಯವಿಟ್ಟು ಕೇಳಿ, ಯಾಕಂದ್ರೆ ಪರಿಸರ ಉಳಿಸೋದು ನಮ್ಮೆಲ್ಲರ ರಾಜ್ಯದ ಆದ್ಯ ಕರ್ತವ್ಯ, ಎಲ್ಲ ಜನತೆ ಕರ್ತವ್ಯ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮುಂದೆ ಬರುವಂತ ಜನರೇಷನ್ ನೀವು ಪರಿಸರ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಮತ್ತೆ ಇದೇ ರೀತಿ ಈ ವರ್ಷ ನೀವು ಅನುಭವಿಸಿದ್ರಲ್ಲ 50 ಡಿಗ್ರಿ ಏನ್ ತಾಪಮಾನ ಇದೆ, ಈ ಜೂನ್ ತಿಂಗಳಿನಲ್ಲೇ ಉತ್ತರ ಭಾರತದಲ್ಲಿ ನೂರಾರು ಜನ ತಾಪಮಾನ ಜಾಸ್ತಿಯಾಗಿ ಸಾಯ್ತಾ ಇದ್ದಾರೆ. ಇದು ಮುಂದೆ ಎಲ್ಲಿ ನಮ್ಮ ನಿಮ್ಮ ರಾಜ್ಯಕ್ಕೆ ಬರೋದಕ್ಕೆ ಮುಂದಿನ ವರ್ಷನೇ ಬಂದು ಬಿಡ್ಬೋದೇನೋ, ಆ ರೀತಿ ಪರಿಸ್ಥಿತಿ ಆಗ್ಬೋದೇನೋ. ಹೀಗಾಗಿ ಮೈನಿಂಗ್ ಅಂತ ಹೇಳಿದ್ರೆ ಎಲ್ಲಿದೆ ಇದು ಮೈನಿಂಗು, ಇದ್ರ ಪೂರ್ತಿ ಕಥೆ ಏನಂತ ಒಂದ್ಸರಿ ನಾವು ಕೇಳ್ತಾ ಹೋಗುವ. ದೇವದಾರಿ ಮೈನಿಂಗ್ ಅಂತ ಹೇಳಿದ್ರೆ, ದೇವದಾರಿ ಅಂತ ಹೇಳಿದ್ರೆ ಏನು ಸಾಂಡೂರ್ ಇದೆ, ಸಾಂಡೂರಲ್ಲಿ 30,000 ಹೆಕ್ಟೇರ್ ದೊಡ್ಡ ಮಟ್ಟದ ಅರಣ್ಯ ಪ್ರದೇಶ ಇದೆ. ಇಲ್ಲಿ ಲಕ್ಷಾಂತರ ಮರಗಳಿದಾವೆ. ಅದನ್ನು ಬೆಲೆ ಬಾಳುವಂತ ಮರಗಳು, ಔಷಧಿ ಸಸ್ಯಗಳು, ಪ್ರತಿಯೊಂದು ಸಸ್ಯಗಳು ಇಲ್ಲಿದಾವೆ. ಇಲ್ಲಿರುವಂತದ್ದೇ ಪ್ರತಿಷ್ಠಿತವಾದ ಕುಮಾರಸ್ವಾಮಿ ದೇವಸ್ಥಾನ. ಹೀಗಾಗಿ ಇದರ ಹೆಸರು ಕುಮಾರಸ್ವಾಮಿ ಬೆಟ್ಟ ಅಂತ ಹೇಳುದು. ಯಾಕೆಂದ್ರೆ ಏನು ಅತಿ ಹೆಚ್ಚು ಭಕ್ತಾದಿಗಳು ಕ್ಷತ್ರಿಯರು ಹಿಂದೆ ಅಂದ್ರೆ ನೂರಾರು ವರ್ಷದಿಂದನೂ ಇಲ್ಲಿ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಅದನ್ನು ಅವ್ರು ಹೋಗುವ ಹೊತ್ತಿಗೆ ಆ ಕಾಲದಲ್ಲಿ ಈ ಬೆಟ್ಟನ ರಸ್ತೆನ ಮಾರ್ಗ ಮಾಡ್ಕೊಂಡು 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 ಹೋಗೋ ಹೊತ್ತಿಗೆ ಒಂದೊಂದು ತಿಂಗಳು ಅವ್ರಿಗೆ ಪ್ರಯಾಣಿಸ್ತಿದ್ರು ಈ ಬೆಟ್ಟದಲ್ಲಿ. ಹೀಗಾಗಿ ಅವತ್ತು ಭಕ್ತಾದಿಗಳೇನ್ ನಡೀತಾ ಇದ್ರು, ಆ ದೇವಸ್ಥಾನಕ್ಕೆ ಆ ನಡುವೆ ಆ ನಡೆಯುವಂತ ರಸ್ತೆಗೆ ದೇವದಾರಿ ಅಂತಿದ್ರು. ಹೀಗಾಗಿ ಇವತ್ತೇನು 1,000 ಎಕರೆ ಏನು ಮೈನಿಂಗ್ ಕೊಟ್ಟಿದ್ದಾರೆ, ಇದಕ್ಕೆ ದೇವದಾರಿ ಮೈನಿಂಗ್ ಅಂತ ಹೇಳಿ. ಈ ಮೈನಿಂಗ್ ಅನ್ನ ಕೊಟ್ಟಿರೋದು ಕುದುರೆಮುಖ ಗಣಿಗಾರಿಕೆ ಕಂಪನಿಯವರಿಗೆ. ಸೊ ರಾಜ್ಯ ಸರ್ಕಾರದ ವಾದವೇನು ಇಲ್ಲಿ ಅಂತ ನೋಡೋದಾದ್ರೆ, ಕುದುರೆಮುಖ ಗಣಿಗಾರಿಕೆ ಕಂಪನಿ ಏನಿದೆ, ಈ ಹಿಂದೆ ಇದು ಕುದುರೆಮುಖದಲ್ಲಿ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಗಣಿಗಾರಿಕೆ ಮಾಡ್ತಾ ಇದ್ರು. ಗಣಿಗಾರಿಕೆ ಮಾಡುವಾಗ ಅಲ್ಲಿ ಲಕ್ವಾ ಡ್ಯಾಮ್ ಅನ್ನ ಡ್ಯಾಮೇಜ್ ಮಾಡಿದ್ದಾರೆ. ಅದೇ ರೀತಿ ಭದ್ರದ ಮೂಲ ಏನಿದೆ, ಯಾಕಂದ್ರೆ ಇವತ್ತು ವಿಶಾಲವಾಗಿ ರಾಜ್ಯದಲ್ಲಿ ಎಲ್ಲಾ ಕಡೆ ಡ್ಯಾಮ್ನಿಂದ ಹಿಡಿದು ಪ್ರತಿಯೊಂದು ಕಡೆ ಪೂರ್ತಿ ಅಂದ್ರೆ ಬಳ್ಳಾರಿವರೆಗೆ ಹೋಗುವಂತ ನದಿ ಅಂತ ಹೇಳಿದ್ರೆ ಅದು ತುಂಗಭದ್ರಾ ನದಿ. ಆ ತುಂಗಭದ್ರಾ ನದಿ ಅಂತ ಹೇಳಿದ್ರೆ ಒಂದ್ ಕಡೆ ತುಂಗಾ ಹುಟ್ಟಿದ್ರೆ ಇನ್ನೊಂದ್ ಕಡೆ ಭದ್ರಾ ಹುಟ್ಟುತ್ತೆ. ಭದ್ರದಲ್ಲಿ ಸುಮಾರು ಡ್ಯಾಮೇಜ್ ಆಗಿದೆ ಗಣಿಗಾರಿಕೆ ಮಾಡೋದ್ರಿಂದ ಅನ್ನುವಂಥ ಆರೋಪಗಳು ಈ ಗಣಿಗಾರಿಕೆ ಕಂಪನಿ ಮೇಲಿದೆ. ಆಮೇಲೆ ಸುಮಾರು ಅಲ್ಲಿ ಪುನಶ್ಚೇತನ ಮಾಡಬೇಕಾಯ್ತು ಬೇಕಾದಷ್ಟು ಪ್ರದೇಶಗಳನ್ನ. ಇದನ್ನ ಇನ್ನೂವರೆಗೂ ಇವರು ಯಾವುದನ್ನೂ ಕಟ್ಟಿಲ್ಲ. ಹೀಗಾಗಿ ಇಲ್ಲಿ ಏನಂತ ಹೇಳಿದ್ರೆ ರಾಜ್ಯ ಅರಣ್ಯ ಇಲಾಖೆ ಇದೆ. ಈ ಅರಣ್ಯ ಇಲಾಖೆ ಏನಂತ ಹೇಳಿದ್ರೆ ಇದಕ್ಕೆ ಇವರು ಗಣಿಗಾರಿಕೆ ಮಾಡಬೇಕಾದ್ರೆ ಮೊದಲು ಹಿಂದೆ ಮಾಡಿದಂತ ಗಣಿಗಾರಿಕೆ ಜಾಗದಲ್ಲಿ ಡ್ಯಾಮೇಜ್ ಏನಾಗಿದೆ, ಈ ಡ್ಯಾಮೇಜ್ ಅನ್ನ ಸರಿ ಮಾಡ್ಲಿ, ಆ ನಂತರ ನಾವು ಇವ್ರಿಗೆ ಅನುಮತಿ ಕೊಡ್ತೇವೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಗಣಿಗಾರಿಕೆ ಮಾಡೋದಕ್ಕಂತೇಳಿ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ಒಂದು ಇದೆ ಎತ್ತಿದೆ. ಯಾಕಂತ ಹೇಳಿದ್ರೆ ಅರಣ್ಯ ಇಲಾಖೆ ಅಂದ್ರೆ ಅರಣ್ಯ ಇಲಾಖೆ ಪೂರ್ತಿ ಇದು ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ, ಆಮೇಲೆ ಇಲ್ಲಿ 1 ಲಕ್ಷ ಮರ ಅಂತ ಹೇಳಿದ್ರೆ, 1 ಲಕ್ಷ ಮರ ಅಂತ ಹೇಳಿದ್ರೆ 30ರಿಂದ 60 ಸೆಂಟಿಮೀಟರ್ ಅಗಲ ಇರುವಂತ ಮರಗಳು ಏನಾಗ್ತಾವೆ ಇಲ್ಲಿ ಕೌಂಟಿಗೆ ಬರ್ತಾವೆ, ಅದು 1 ಲಕ್ಷ ಅಂತ ಹೇಳಿ. 20 ಸೆಂಟಿಮೀಟರ್ 10 ಸೆಂಟಿಮೀಟರ್ ಅಗಲ ಇರುವಂತ ಲಕ್ಷಾಂತರ ಮರಗಳು ಇಲ್ಲಿ ಕಡಿದ್ರೂ ಯಾವುದು ಕೌಂಟಿಗೆ ಬರೋದಿಲ್ಲ. ಹೀಗಾಗಿ ಇಲ್ಲಿ ಪರಿಸರವಾದಿಗಳು ಹೇಳೋದೇನಂತ ಹೇಳಿದ್ರೆ 1 ಲಕ್ಷ ಮರ ಅಲ್ಲ, 3 ಲಕ್ಷ ಮರಗಳು ಈ ಸಾವಿರಾರು ಎಕರೆಯಲ್ಲಿ ಕಡಿಬೇಕಾಗುತ್ತೆ. ಹಾಗಾದ್ರೆ ಈ ಪ್ರದೇಶ ಏನಿದೆ ಸಂಡೂರ್ದು, ಅದು ಇಂಥ ಅದ್ಭುತವಾದ ಮಣ್ಣಿದೆ ಅಂದ್ರೆ ಆ ಮೈನಿಂಗ್ ಇರುವಂತ ಜಾಗದಲ್ಲಿ, ಖನಿಜ ಇರುವಂತ ಜಾಗದಲ್ಲಿ ಇಷ್ಟು ಅದ್ಭುತವಾದ ಮಣ್ಣಿದೆ ಅಂತ ಹೇಳಿದ್ರೆ, ಈ ಮಣ್ಣಲ್ಲಿ ಆ ಮರಗಳೇನಿದಾವೆ ಇವೆಲ್ಲ ಔಷಧಿ ಗುಣದ ಸಸ್ಯಗಳು. ವಿಶೇಷವಾಗಿ ಮನುಷ್ಯನಿಗೆ ಜಾಯಿಂಟ್ ಪೇನ್ ಅಂತ ಬರುತ್ತೆ, ಅಂದ್ರೆ ನಿಮ್ಮ ಸುಮಾರು ಎಲುಬಿನ ಇದು ಇವೆಲ್ಲ ಸಮಸ್ಯೆಗಳು ಬಂದಾಗ ಇದಕ್ಕೇನು ಇವತ್ತು ಆಯಿಂಟಿಮೆಂಟ್ ನಾವು ಹಾಕೊಳ್ತೇವೆ, ಇದೆಲ್ಲ ಆ ಮರಗಳಿಂದನೇ ಉತ್ಪಾದನೆ ಆಗೋದು, ವಿದೇಶಕ್ಕೆ ರಫ್ತಾಗುತ್ತೆ, ಇಲ್ಲೂ ರಫ್ತಾಗುತ್ತೆ. ಇದರಿಂದನೇ ಈ ಔಷಧಿ ಗುಣ ಇರುವಂತ ಮರಗಳಲ್ಲಿರುವಂಥದ್ದು ವಿಶೇಷ ಗುಣ ಮರ ಇರುವುದು, ಇದನ್ನೆಲ್ಲ ಕಡಿಬೇಕಾಗತ್ತೆ. ನೋಡಿ, ನೀವು ಲೆಕ್ಕ ಮಾಡಿ, ಇದನ್ನೆಲ್ಲ ಕಡ್ದಿಲ್ಲಿ ಗಣಿಗಾರಿಕೆ ಮಾಡ್ಬೇಕಾ ಅಥವಾ ಈ ರೀತಿಯ ಮರವನ್ನ ಬೆಳೆಸಿ ನಾವು ಇದರಿಂದ ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನೋದೇ ತುಂಬಾ ಯಕ್ಷ ಪ್ರಶ್ನೆ. ಯಾಕಂದ್ರೆ ಈ ಸಮಸ್ಯೆ ಇವತ್ತಿಂದ ಶುರುವಾಯ್ತಂದ್ರೆ ಇಲ್ಲ. ಈ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಇವತ್ತು ರಾಜ್ಯ ಸರ್ಕಾರ ಏನ್ ಇದಕ್ಕೆ ತಡೆಯಾಜ್ಞೆ ನೀಡಿದೆ ಅರಣ್ಯ ಇಲಾಖೆಯಿಂದ, ಇದೇ ಸರ್ಕಾರ ಇಲ್ಲಿ ಕೆಲವೊಂದು ಪ್ರದೇಶಗಳಿಗೆ ಹಿಂದೆ ಗಣಿಗಾರಿಕೆ ಪರ್ಮಿಷನ್ ಕೊಡಬೇಕಾ ಅಂತಿತ್ತು. ಇವತ್ತೇನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಅದೇ ಮುಖ್ಯಮಂತ್ರಿಗಳು ಹಿಂದೆನೂ ಇದ್ರು. 2013 2018ರವರೆಗೂ ಅವರೇ ಮುಖ್ಯಮಂತ್ರಿಗಳು. ಇವರ ಅವಧಿಯಲ್ಲೇನೆ ಏನ್ ಕುಮಾರಸ್ವಾಮಿ ದೇವಸ್ಥಾನ ಇದೆ, ಈ ದೇವಸ್ಥಾನದ ಒಂದು 1 ಅಥವಾ 2 ಕಿಲೋಮೀಟರ್ ಕೂಗಳತೆಯಲ್ಲಿ ಕೆಲವೊಂದು ಚಿಕ್ಕ ಪುಟ್ಟ ಮೈನಿಂಗ್ ಇವರು ಪರ್ಮಿಷನ್ ಕೊಡ್ಬೇಕಂತ ಹೊರಟಿದ್ರು. ಆಗ ಇದಕ್ಕೆ ಅಡ್ಡ ಬಂದವರು ಅಂತ ಹೇಳಿದ್ರೆ SR Hiremath ಅವರು, ಏನು ಗಣಿಗಾರಿಕೆ ಒಂದು ಹೋರಾಟದಲ್ಲಿದ್ದಾರೆ SR Hiremath ಅವರು. ನಾನು ಏನಂತ ಹೇಳಿದ್ರೆ ಇದ್ರ ಮೇಲೆ ಒಂದು ಛಾಯಾಚಿತ್ರ ಪ್ರದರ್ಶನವನ್ನ ನಮ್ಮಲ್ಲಿ ಚಿತ್ರಕಲಾ ಪರಿಷತ್ತಲ್ಲಾಗೆ ಮೈನಿಂಗ್ ಆದ್ರೆ ಏನು ಸಮಸ್ಯೆ ಆಗಿದೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿ ದೇವಸ್ಥಾನ ಇದೆ, ಇದು 8-9ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ದೇವಸ್ಥಾನ, ಅತ್ಯಂತ ಪುರಾತನ ದೇವಸ್ಥಾನ, ಅತಿ ಹೆಚ್ಚು ಭಕ್ತಾದಿಗಳು ಹೋಗುವಂಥ ದೇವಸ್ಥಾನ. ಅವರ ನಂಬಿಕೆಗಳು ಅಷ್ಟು ಅಪಾರವಾಗಿದೆ ಆ ದೇವಸ್ಥಾನದ ಮೇಲೆ. ಆ ದೇವಸ್ಥಾನ ಏನು ಆ ಟೈಮಲ್ಲಿ ಕಾಡೊಳಗಿತ್ತು, ಆಗ್ಲೂ ತಿಂಗಳಾನ್ಗಟ್ಲೆ ಪ್ರಯಾಣಿಸಿ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು ಎಲ್ಲ ಭಕ್ತಾದಿಗಳು. ಹೀಗಾಗಿ ಇಲ್ಲಿ ಒಂದು ವೇಳೆ ಗಣಿಗಾರಿಕೆಯನ್ನ ಮತ್ತೆ ಪ್ರಾರಂಭ ಮಾಡಿದ್ರೆ ಆ ದೇವಸ್ಥಾನಗಳಿಗೆ ದೊಡ್ಡ ಮಟ್ಟದ ಸಮಸ್ಯೆ ಆಗತ್ತೆ, ಅಲ್ಲಿ ಭೂಕುಸಿತ ಉಂಟಾಗತ್ತೆ ಅಂತ ಹೇಳಿ ನಾನು ಛಾಯಾಚಿತ್ರ ಪ್ರದರ್ಶನ ನಾನು ಮಾಡಿದ್ದೆ. ಆಗ SR Hiremath ಅವರು ಈ ಛಾಯಾಚಿತ್ರ ಪ್ರದರ್ಶನಕ್ಕೆ ಬಂದಿದ್ರು, ಅವರೂ ಇದ್ರು ಅಲ್ಲಿ. ಇದೆಲ್ಲದಕ್ಕಿಂತ ವಿಶೇಷವಾಗಿ ನೀವು ಒಬ್ಬರು ನೆನೆಸ್ಕೋಬೇಕು ಈ ಛಾಯಾಚಿತ್ರ ಪ್ರದರ್ಶನದಲ್ಲಿ ಅವತ್ತು ದೊಡ್ಡ ಮಟ್ಟದ ಧ್ವನಿ ಎತ್ತಿದವರು ಅಂತ ಹೇಳಿದ್ರೆ ನೀವೆಲ್ಲರೂ ರಾಜ್ಯದ ಮಹಾನ್ ಸಾಹಿತಿ, ಮಹಾನ್ ಚೇತನ. ನೀವೆಲ್ಲ ಒಂದು ಹಾಡು ಕೇಳಿರ್ತೀರ ಈ ರಾಜ್ಯದಲ್ಲಿ, ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆ ಸಿರಿ ಸಹ್ಯಾದ್ರಿಯ ಪರ್ವತದ ಅಂತ ಹೇಳಿ ಈ ಹಾಡನ್ನ ನೀವೆಲ್ಲರೂ ಕೇಳಿರ್ತೀರ. ಇದನ್ನು ಬರೆದಂತವ್ರು ಖ್ಯಾತ ಸಾಹಿತಿ ದಿವಂಗತ KS Nisar Ahmed ಅವರು, ನಿಮ್ಗೆಲ್ಲ ಗೊತ್ತು. ಅವರು ಇದಕ್ಕೆ ಬಂದಿರ್ತಾರೆ ಈ ಒಂದು ಎಕ್ಸಿಬಿಷನ್ ನೋಡೋದಕ್ಕೆ. ಅಲ್ಲಿ ನೋಡಿದಂಥ ಛಾಯಾಚಿತ್ರವನ್ನ ನೋಡಿದಂತಾಗ, ಅಲ್ಲಿ ಗಣಿಗಾರಿಕೆಯ ಫೋಟೋಗಳನ್ನ ನೋಡಿದಾಗ ಅವ್ರಿಗೆ ಏನ್ ಇವರು ಪ್ರಕೃತಿಯ ಮಾತೆ ಮೇಲೆ ಇವರು ತಮ್ಮ ಕೊಡಲಿಯನ್ನ ಹಾಕಿ ರಕ್ತವಾದ ಚೆಲ್ತಾ ಇದೆ ಅನ್ನೋ ಆ ಕೆಂಪುದು ನೀವು ನೋಡ್ತಿರಲ್ಲ ಗಣಿಗಾರಿಕೆಯಲ್ಲಿ, ಆ ಕೆಂಪುದು ಇದು, ಅದಕ್ಕೆ ಅವರು ಒಂದು ಅದನ್ನ ನೋಡಿ ಆ ಫೋಟೋ ನೋಡಿ ಹೇಳಿದ್ಕೊಳ್ಳೆ ಇದು ಮರುದಿನ ಎಲ್ಲಾ ಪತ್ರಿಕೆಗಳಲ್ಲೂ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿ ಈ ಗಣಿಗಾರಿಕೆ ಏನಂದ್ರೆ ಮುಂದೆ ಏನಾಯ್ತು ಅಂತ ಹೇಳಿದ್ರೆ ಇದಕ್ಕೊಂದು ಮತ್ತೊಂದು ಕಮಿಟಿ ಮಾಡ್ತಾರೆ. ಯಾಕಂದ್ರೆ SR Hiremath ಅವರು ಮತ್ತೆ ಇದ್ರ ವಿರುದ್ಧ ಹೋಗಿ ಕೋರ್ಟಿಗೆ, ಆಗ ಇದಕ್ಕೆ ಮತ್ತೆ ಒಂದು ಕಮಿಟಿ ಮಾಡಿ ಇಲ್ಲಿ ಗಣಿಗಾರಿಕೆ ಮಾಡೋದು ಸೂಕ್ತನೋ ಇಲ್ಲ ಅಂತ ಹೇಳಿ ತಡೆಯಾಜ್ಞೆ ಬರುತ್ತೆ. ಯಾರಾದ್ರೂ ಅಂದ್ರೆ ಒಂದು ದೊಡ್ಡ ಸಂಸ್ಥೆ ಇದ್ರ ಬಗ್ಗೆ ಅಧ್ಯಯನ ಮಾಡಿ ವರದಿ ಕೊಟ್ಟಾದ ನಂತರ ಆಮೇಲೆ ನಾವು ಪರಿಶೀಲಿಸ್ತೇವೆ ಅಂತ ಹೇಳಿ ಒಂದು ತಡೆಯಾಜ್ಞೆ ಬರುತ್ತೆ. ಹೀಗಾಗಿ ತಡೆಯಾಗುತ್ತೆ. ಇದೇ ಪರಿಸರದ ವಿಷಯದಲ್ಲಿ ಅದರ ಹಿಂದಿನ ಒಂದು ಛಾಯಾಚಿತ್ರ ಪ್ರದರ್ಶನಕ್ಕೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಬಂದಿರ್ತಾರೆ. ನಾನಾಗ ಅವ್ರಿಗೆ ತೋರಿಸಿರ್ತೇನೆ ಕೆಲವೊಂದು ಫೋಟೋಗ್ರಾಫ್ಸ್. ರಾಜ್ಯದಲ್ಲಿ ನಾವು ಪರಿಸರ ಸರ್, ಪರಿಸರದ ಬಗ್ಗೆ ಅವ್ರಿಗೆ ಅಪಾರವಾದ ಅಭಿಮಾನ ಇತ್ತು. ಅವ್ರಿಗೂ ನಾನು ತೋರಿಸಿದ್ದೆ ಫೋಟೋಗ್ರಾಫ್ಸ್ ಅನ್ನ, ಈ ರೀತಿ ಆಗ್ಬೋದು ಸರ್ ಸಮಸ್ಯೆ ಅಂತೇಳಿ. ಹೀಗಾಗಿ ಇದೇ ಕುಮಾರಸ್ವಾಮಿ ಬೆಟ್ಟದ ಗಣಿಗಾರಿಕೆ ಬಗ್ಗೆ ಅವರು ಆಗ ಸುಮಾರು ಅಂತ ಹೇಳಿದ್ರೆ ಬಳ್ಳಾರಿ ಭಾಗದಲ್ಲಿ ಅವರು ಸುಮಾರು ಇದ್ರ ಬಗ್ಗೆ ಧ್ವನಿನೂ ಎತ್ತಿದ್ರು. ಅದಾದ ನಂತರ ಏನಾಗುತ್ತೆ, ಏನ್ ರಾಜ್ಯ ಸರ್ಕಾರ ಹೊರಟು ಹೋಗುತ್ತೆ ಅಂದ್ರೆ ಆವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದ ಅವಧಿ 2018ರಲ್ಲಿ ಮುಗಿಯುತ್ತೆ. ಮತ್ತೆ ಇದಾದ ನಂತರ ಮತ್ತೊಂದು ಸರ್ಕಾರ ಬರುತ್ತೆ. ಸರ್ಕಾರ ಬಂದಾದ ನಂತರ ಮತ್ತೆ ಕುದುರೆಮುಖ ಏನು ಅಲ್ಲಿ ಸ್ಟಾಪ್ ಆಗಿತ್ತು, ಕುದುರೆಮುಖ ಅಂದ್ರೆ ಚಿಕ್ಕಮಗಳೂರು ಸೈಡು, ಅವ್ರು ಅದು ಅವ್ರ ಕೆಲಸ ಅದು. ಯಾಕಂದ್ರೆ ಇಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಅದಿರು ಉತ್ಪಾದನೆ ಮಾಡುವಂಥದ್ದು ಕಂಪನಿ, ಅದಿರು ಅವ್ರಿಗೆ ಅದಿರು ಬೇಕಾಗತ್ತೆ. ಹೀಗಾಗಿ ಅವ್ರು ಹುಡುಕ್ತಾನೆ ಇರ್ತಾರೆ. ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಮತ್ತೆ ರಾಜ್ಯ ಸರ್ಕಾರಕ್ಕೆ ಮರುಪರಿಶೀಲನೆ ಮಾಡಿ, ನಾವಿಲ್ಲಿ ನಮ್ಗೆ ಅದಿರು ಬೇಕು, ನಮ್ಗೆ ಅದಿರು ಶಾರ್ಟೇಜ್ ಇದೆ ಅಂತ ಹೇಳಿ. ಯಾಕಂದ್ರೆ ಅವ್ರು ಕಬ್ಬಣವನ್ನು ತಯಾರಿಸ್ಬೇಕಾದ್ರೆ ಅದಿರು ಬೇಕೇ ಬೇಕಾಗುತ್ತೆ. ಹೀಗಾಗಿ ಅವ್ರು ಮತ್ತೆ ಹುಡುಕ್ತಾ ಇರ್ತಾರೆ. ಆಗ ಏನಾಗುತ್ತೆ ಅಂದ್ರೆ ಮತ್ತೆ ಬಂದಂಥದ್ದು ಅವತ್ತು BJP ಸರ್ಕಾರ ಇರುತ್ತೆ. ಅದೇನಂತ ಹೇಳಿದ್ರೆ ಅದಿರ ಅಂತ ಹೇಳಿದ್ರೆ ಅವ್ರದ್ದೊಂದು ಪರ್ಮಿಷನ್ ಹೋಗುತ್ತೆ, ಮತ್ತೊಂದು ಸರಿ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರಕ್ಕೆ ಯಾವಾಗ ಹೋಗುತ್ತೆ, ಆಗ ಕೇಂದ್ರ ಸರ್ಕಾರದಲ್ಲಿ ಈ ವಿಷಯಗಳು ಚರ್ಚೆ ಆದ ನಂತರ ಇದು ಅಂತ ಹೇಳಿದ್ರೆ ಇದಕ್ಕೊಂದು ಪರ್ಮಿಷನ್ ಕೊಡಬಹುದು, ಯಾಕಂದ್ರೆ ಅದ್ರ ಬೇಕೇ ಬೇಕು, ಕಬ್ಬಣ ತಯಾರು ಮಾಡಲೇಬೇಕು ಅನ್ನೋಂಥದ್ದು. ಆಗ ಮೊನ್ನೆ ಕುಮಾರಸ್ವಾಮಿಯವರು ಏನ್ ಅಧಿಕಾರ ವಹಿಸ್ಕೊಳ್ತಾರೆ, ಅಧಿಕಾರ ವಹಿಸ್ಕೊಂಡ ನಂತರ ಅವ್ರು ಇಲ್ಲಿ ಗಣಿಗಾರಿಕೆ ಮಾಡ್ಲಿಕ್ಕೆ ಅಂತ ಹೇಳಿ ಇದೆಲ್ಲ ಮೊದಲೇ ಆದಂತ ಕತೆ ಇದು. ಇಲ್ಲಿ ಗಣಿಗಾರಿಕೆ ಮಾಡಬೇಕು, ನಮ್ಗೆ ಅದ್ರ ಬೇಕಾಗತ್ತೆ, ಕುದುರೆಮುಖದ ಬೇಡಿಕೆ ಇದೆಲ್ಲಾನು ಮೊದ್ಲಿಂದೇ ಇದ್ದಂಥದ್ದು. ಅಂದ್ರೆ ಕಳೆದ ಒಂದು 4-5 ವರ್ಷದಿಂದ ನಡೆದಂತ ಈ ಕತೆ ಇದು. ಸೈನ್ ಮಾಡ್ತಾರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಅವರು ಕಡತಕ್ಕೆ ಸೈನ್ ಹಾಕೋದಂತ ಹೇಳಿದ್ರೆ ಇವ್ರು ಅದಿರು ಎಲ್ಲ ಇಲ್ಲಿ ತೆಗಿಬೇಕು, ಸಾವಿರಾರು ಎಕರೆ ಲಕ್ಷಾಂತರ ಮರ ಎಲ್ಲ ಕಡಿಬೇಕಾಗತ್ತೆ, ಈ ರೀತಿ ಅವ್ರದ್ದೆಲ್ಲ ಬೇರೆ ಇರುತ್ತೆ, ಬೇರೆ ಕಡೆ ನಾವು ಮರ ನಡ್ತೇವೆ ಅಂತೇಳಿ ಈ ರೀತಿಯ ಮರ ನಡ್ತಾರೋ ಅದು ಮರ ನಡ್ತಾರಲ್ಲ ದೇವರ ಬೆಲ್ಲ. ನಾವು ಈ ರೀತಿ ಅದಕ್ಕೇನಂತ ಹೇಳಿದ್ರೆ ಬ್ಯಾಂಕ್ಗಳಿಂದ ಎಲ್ಲ ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಸಾಲ ಬೇಕಾಗತ್ತೆ, ಅಂದ್ರೆ ಫೈನಾನ್ಸ್ ಕಮಿಟಿದು ಒಂದು ಸ್ಯಾಂಕ್ಷನ್ ಬೇಕಾಗುತ್ತೆ. ಹೀಗಾಗಿ ಕುಮಾರಸ್ವಾಮಿ ಅವರು ಏನ್ ಮಾಡ್ತಾರೆ ಅಂದ್ರೆ ಫೈನಾನ್ಸ್ ಕಮಿಟಿಗೆ ತಮ್ಮ ಶಿಫಾರಸು ಲೆಟರ್ಗೆ ಸೈನ್ ಹಾಕ್ತಾರೆ. ಯಾಕಂದ್ರೆ ಯಾವುದೇ ಮಂತ್ರಿಗಳಿರ್ಬೋದು, ಅವರು ಮುಖ್ಯಮಂತ್ರಿಗಳಿರ್ಬೋದು, ಇನ್ನೊಬ್ರು ಇರ್ಬೋದು, ಕೇವಲ ಅವರು ಶಿಫಾರಸು ಮಾಡ್ಬೋದು, ಕೇಂದ್ರ ಮಂತ್ರಿಗಳಿರ್ಬೋದು ಶಿಫಾರಸು ಮಾಡ್ಬೋದು, ಅದನ್ನು ಮತ್ತೆ ಪರಿಶೀಲನೆ ಮಾಡುವಂಥದ್ದು ಕೇಂದ್ರ ಸರ್ಕಾರದಲ್ಲಿ ಇಲ್ಲ ರಾಜ್ಯ ಸರ್ಕಾರದಲ್ಲಿ ಇರುವಂತ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕಾಗುತ್ತೆ. ಹೀಗಾಗಿ ಅವ್ರು ಮಾಡಿದಾಗ ಏನಾಗುತ್ತೆ, ಅವ್ರು ಮಾಡಿಕೊಡ್ತಾರೆ ಆ ಕಡತದ ಸೈನ್. ಯಾವಾಗ ಅಲ್ಲಿ ಕಡತದ ಸೈನ್ ಆಗುತ್ತೆ ಕಡತಕ್ಕೆ, ಆಗ ಏನಾಗುತ್ತೆ ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಈ ಒಂದು ಕುದುರೆಮುಖದ್ದೇನು ಹಿಂದಿನ ಅಂತ ಹೇಳಿದ್ರೆ ಹಿಂದೆ ಅಲ್ಲೇನೇನು ಸಮಸ್ಯೆಗಳಾಗಿದ್ದು ಈ ಸಮಸ್ಯೆಗಳ ಪರಿಹಾರ ನೀವು ಮಾಡಿಲ್ಲ ಇಲ್ಲಿವರೆಗೂ. ಆದ್ರೆ ನಿಜವಾಗ್ಲೂ ಗಣಿಗಾರಿಕೆ ಅವರು ಅದಿರು ತೆಗಿಬೇಕಾದ್ರೆ ಇದೇ ಒಂದು ಜಾಗನ, ಇನ್ನು ಬೇರೆ ಜಾಗ ಇಲ್ಲ ಅಂತ ನೋಡಿದ್ರೆ ಸಂಡೂರಲ್ಲಿ ಬೇಕಾದಷ್ಟು ಜಾಗಗಳಿದೆ. ಯಾಕಂದ್ರೆ ಮೊದಲು ಅಕ್ರಮ ಗಣಿಗಾರಿಕೆ ಏನಿತ್ತು ಅದೀಗ ಸಕ್ರಮವಾಗಿದೆ. ಸಕ್ರಮ ರೂಪದಲ್ಲೇ ಕೆಲವೊಂದು ಕಡೆ ಗಣಿಗಾರಿಕೆ ಮಾಡ್ಲಿಕ್ಕೆ ಏನು ಕೊಡ್ತಾ ಇದ್ದಾರೆ. ಇವತ್ತು ಸಂತೋಷ್ ಹೆಗಡೆಯವರ ಏನು ಒಂದು ಗಣಿಗಾರಿಕೆ ವರದಿ ರಿಪೋರ್ಟ್ ಇತ್ತು. ಹೀಗಾಗಿ ಅವಾಗೆಲ್ಲ ಅಕ್ರಮ ಗಣಿಗಾರಿಕೆ ಇತ್ತು. ನನ್ನ ಹೈಕೋರ್ಟ್ಗೆ ಹೋದ ನಂತರ ಇದೆಲ್ಲ ಸಕ್ರಮ ಗಣಿಗಾರಿಕೆಗೆ ಬರುತ್ತೆ. ಆಗ ಸುಮಾರು ಬಿಟ್ಟು ಹೋದಂಥ ಜಾಗಗಳು ಇವತ್ತು ಅಲ್ಲೇ ಇದ್ದಾವೆ. ಅಲ್ಲಿ ಇವರು ಗಣಿಗಾರಿಕೆ ಮಾಡ್ಕೋಬಹುದು. 1 ಲಕ್ಷ ಅಂತ ಇದ್ರೆ ಅವರ ಪ್ರಕಾರ 1 ಲಕ್ಷ, ಪರಿಸರ ಹೋರಾಟ ಪ್ರಕಾರ 3 ಲಕ್ಷ ಮರಗಳನ್ನ ಕಡಿದ್ರೆ ಈ ರಾಜ್ಯದ ಪರಿಸ್ಥಿತಿ ಏನಾಗುತ್ತೆ? ಯಾರಾದರೂ ಅರ್ಥ ಮಾಡ್ಕೊಂಡಿದ್ದಾರೆ? ಯಾಕಂದ್ರೆ ರಾಜ್ಯದಲ್ಲಿ ಹಾಹಾಕಾರ ಎದ್ದು ಬಿಡುತ್ತೆ. ಈಗಾಗ್ಲೇನೆ ನಾವು 50 ಡಿಗ್ರಿವರೆಗೆ ಉಷ್ಣಾಂಶನ ನೋಡಿದ್ದೇವೆ, ಸೆಕೆನ ನೋಡಿದ್ದೇವೆ, ಸಿಕ್ಕಾಪಟ್ಟೆ ಮಳೆ ಕಡಿಮೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಎಲ್ಲೂ ನೀರು ಸಿಗ್ತಾ ಇಲ್ಲ. ಬೆಂಗಳೂರಂತ ಊರುಗಳಲ್ಲಿ ಬೋರ್ವೆಲ್ ಹೊಡೆದ್ರು ಕೊನೆಗೆ ಟ್ಯಾಂಕರಲ್ಲಿ ಎಷ್ಟು ದಿವಸ ನೀವು ಸಪ್ಲೈ ಮಾಡ್ಲಿಕ್ಕೆ ಸಾಧ್ಯ? ರಾಜ್ಯ ಇಡೀ ನೀರಿನಿಂದ ಬವಣಿಸ್ತಿದೆ. ಇಂಥ ಟೈಮಲ್ಲಿ ನೀವು 1 ಲಕ್ಷ ಮರ ಕಡ್ದು ಗಣಿಗಾರಿಕೆ ಮಾಡೋ ಅವಶ್ಯಕತೆ ಏನಿದೆ? ಇವತ್ತು ಅದರಲ್ಲೇ ಬೇಕಾದಂತ ದೊಡ್ಡ ದೊಡ್ಡ ಹೈವೇಗಳನ್ನ ರೆಡಿ ಮಾಡಿಬಿಟ್ರ, ಎಲ್ಲ ಮಾಡಿದ್ರ ಕೋಟ್ಯಾಂತರ ರೂಪಾಯಿ ಇವತ್ತು ಆದಾಯ ಇದೆ ಸರ್ಕಾರಗಳಿಂದ. ಎಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಆದಾಯ ಇದೆ. ಪೆಟ್ರೋಲ್ ಬೆಲೆ ಎಲ್ಲ ಗಗನಕ್ಕೇರಿದೆ. ಇವತ್ತು ಆ ಗಣಿಗಾರಿಕೆ ಮಾಡಿಸಿ ದುಡ್ಡು ಸಂಪಾದನೆ ಮಾಡಿ ನಮ್ಮ ಪರಿಸರನ ನಾಶ ಮಾಡ್ಬೇಕನ್ನೋದೇನಿದೆ, ಇದೇ ತುಂಬಾ ದುರಾದೃಷ್ಟ. ಒಂದಂತ ಹೇಳಿದ್ರೆ ಈ ಕಂಪನಿಗಳು ಎಷ್ಟು ದೊಡ್ಡ ಮಟ್ಟದ ಒತ್ತಡ ತಂದು ಗಣಿಗಾರಿಕೆಗೆ, ಅಂದ್ರೆ ಈ ಗಣಿಗಾರಿಕೆ ನಾವು ಮಾಡಿದ್ರಷ್ಟೇ ನಮ್ಮ ಸರ್ಕಾರ, ನಮ್ಮ ದೇಶ ಬದುಕಲಿಕ್ಕೆ ಸಾಧ್ಯ, ಬದುಕುತ್ತಾ ಅನ್ನುವಂಥ ಪರಿಸ್ಥಿತಿ ಅಂತೂ ಇಲ್ಲ. ಕೋಟ್ಯಾಂತರ ರೂಪಾಯಿ ಆದಾಯ ಇದೆ ನಮ್ಮ ದೇಶಕ್ಕೆ ಬೇರೆ ಬೇರೆ ಮೂಲಗಳಿಂದ, ವಿಶೇಷವಾಗಿ ಸಾಫ್ಟ್ವೇರ್ ಇಂದ, ಎಲ್ಲದರಿಂದ. ನಿಜವಾಗೂ ನೀವು ತೀರ್ಮಾನ ಮಾಡಿ ಲಕ್ಷಾಂತರ ಮರವನ್ನ ಕಡಿದು ಗಣಿಗಾರಿಕೆ ಮಾಡಬಹುದಾ, ಮಾಡಬೇಕಾ, ಅಥವಾ ಅದೇ ಲಕ್ಷಾಂತರ ಮರವನ್ನ ಉಳಿಸಿ ಪರಿಸರವನ್ನ ಕಾಪಾಡಬೇಕಾ ನಿಮ್ಮ ಮುಂದಲ್ಲ ಮುಂದಿನ ಮುಂದಿನ ಜನ್ಮಕ್ಕೆ, ಮುಂದಿನ ಬರುವಂತ ಜನರೇಷನ್ಗೆ? ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರಾಣಿ ಪಕ್ಷಿಗಳು ಲಕ್ಷಾಂತರ ಇದೆಲ್ಲ ಎಲ್ಲಿ ಹೋಗ್ತವೆ? ಇದನ್ನ ಒಂದು ಸರಿ ಯೋಚನೆ ಮಾಡಿದ್ರೆ ಖಂಡಿತವಾಗೂ ಜನ ಇದಕ್ಕೆ ಧ್ವನಿಯಾದ್ರೆ, ಪ್ರತಿಭಟಿಸಿದ್ರೆ, ಇವತ್ತೆಲ್ಲೋ ಒಂದ್ ಕಡೆ ಬೇರೆ ಬೇರೆ ಬೆರಳೆಣಿಕೆಯಷ್ಟು ಹೋರಾಟಗಾರರು ಇವತ್ತು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ನೀವೆಲ್ಲರೂ ಹೋರಾಟಕ್ಕೆ ಧ್ವನಿ ಎತ್ತಿದಾಗ ಖಂಡಿತವಾಗೂ ನಿಮ್ಮ ಪರಿಸರವನ್ನ ನೀವು ಉಳಿಸಬಹುದು. ನಿಮ್ಮ ಮುಂದೆ ಬರುವಂತ ಪೀಳಿಗೆ ಏನಿದೆ ಆ ಪೀಳಿಗೆಗೆ ನೀವು ಇದನ್ನ ಕೊಡುಗಾಗಿ ಕೊಡ್ಬೋದು. ನೀವು ಬೇರೆ ಏನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಇಲ್ಲಿ ಹುಟ್ಟುತ್ತಾನೆ, ಸಾಯ್ತಾನೆ, ಏನೇನು ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಏನಾದ್ರೂ ಪರಿಸರಕ್ಕೋಸ್ಕರ ಹೋರಾಟ ಮಾಡಿದ್ರೆ ಖಂಡಿತವಾಗೂ ನೀವು ಮುಂದೆ ಬರುವಂತಹ ಪೀಳಿಗೆಗೆ ಪರಿಸರವನ್ನ ಬಿಟ್ಟು ಹೋಗ್ಬೋದು. ಇದು ಸರಿನಾ ತಪ್ಪಾ ಅಂತ ಹೇಳಿ ನೀವೆಲ್ಲ ಏನ್ ನೋಡ್ತಾ ಇದ್ರ, ದಯವಿಟ್ಟು ನೀವು ಯೋಚನೆ ಮಾಡಿ. ದಯವಿಟ್ಟು ಈ ಸಂಚಿಕೆಯನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂದ್ರೆ ಎಲ್ಲರೂ ಈ ಪರಿಸರ ಉಳಿಸಿದ್ರೆ ಮುಂದೆ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಕಾರ್ಯಕ್ರಮ ಮುಗಿಸ್ತೇನೆ. ಧನ್ಯವಾದ.